ದಾಂಡೇಲಿಯ ವನ್ಯಜೀವಿ ಇಲಾಖೆಯಿಂದ ಸಾರಿಗೆ ನಿಯಮಾವಳಿಯನ್ನು ಗಾಳಿಗೆ ತೂರಿ ಸಂಚರಿಸುತ್ತಿರುವ ಶಾಲಾ ವಾಹನ, ಅದು ವನ್ಯಜೀವಿಗಳ ಸಂರಕ್ಷಣೆಗಾಗಿ ಇರುವ ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ ವಿಭಾಗ. ಇದರ ಪ್ರಧಾನ ಕಚೇರಿ ದಾಂಡೇಲಿಯಲ್ಲಿದೆ. ಇದೇ ವನ್ಯಜೀವಿ ಇಲಾಖೆಯಲ್ಲಿ ಕಳೆದ ಕೆಲವು ವರ್ಷಗಳ ಹಿಂದೆ ಮಾರುತಿ ಓಮ್ನಿ ಆಂಬ್ಯುಲೆನ್ಸ್ ವಾಹನವೊಂದು ಇತ್ತು. ವನ್ಯಜೀವಿ ವ್ಯಾಪ್ತಿಯಲ್ಲಿ ತುರ್ತು ಸೇವೆಗಾಗಿ ಇದರ ಸದ್ಬಳಕೆಯಾಗಬೇಕಿತ್ತು. ಆದರೇನು, ಈ ಆಂಬ್ಯುಲೆನ್ಸ್ ವಾಹನವನ್ನು ಅದರ ನೈಜ ಸೇವೆಯಿಂದ ಬೇರ್ಪಡಿಸಿ ಇದೀಗ ಇತ್ತೀಚಿನ ಒಂದೆರಡು ವರ್ಷಗಳಿಂದ ಆ ವಾಹನವನ್ನು ಶಾಲಾ ವಾಹನವನ್ನಾಗಿ ರೂಪಾಂತರಗೊಳಿಸಲಾಗಿದೆ. ವನ್ಯಜೀವಿ ಇಲಾಖೆಯವರು ಅಂದರೆ ವನ್ಯಜೀವಿಗೆ ಸಂಬಂಧಪಟ್ಟಂತೆ ಕಾನೂನನ್ನು ಕಾಪಾಡುವವರು, ಕಾನೂನನ್ನು ಗೌರವಿಸುವವರು, ಅದರಲ್ಲಿ ಯಾವ ಅನುಮಾನವೇ ಇಲ್ಲ. ಆದರೆ ವನ್ಯಜೀವಿ ಇಲಾಖೆಯವರು ಸಂಚಾರಿ ನಿಯಮವನ್ನು ಗಾಳಿಗೆ ತೂರಿ ವೈಟ್ ಬೋರ್ಡ್ ವಾಹನವನ್ನು ಶಾಲಾ ವಾಹನವನ್ನಾಗಿಸಿ ತಮ್ಮ ಇಲಾಖೆಯ ಅಧಿಕಾರಿಗಳ, ಸಿಬ್ಬಂದಿಗಳ ಮಕ್ಕಳನ್ನು ಶಾಲೆಗೆ ಕರೆದೊಯ್ಯುವ ಸೇವೆಯನ್ನು ಮಾಡುತ್ತಿದೆ. ಶಾಲಾ ವಾಹನವಂತೂ ಹಳದಿ ಬೋರ್ಡ್ ವಾಹನವಾಗಿರಬೇಕು. ಆದರೆ ವನ್ಯಜೀವಿ ಇಲಾಖೆಗೆ ಮಾತ್ರ ಈ ಕಾನೂನಿನಲ್ಲಿ ಸಡಿಲಿಕೆ ಮಾಡಿರಬಹುದೇ ಎಂಬ ಅನುಮಾನವು ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಲ್ಲಿದೆ. ವೈಟ್ ಬೋರ್ಡಿನ ವಾಹನದಲ್ಲಿ ಶಾಲಾ ವಿದ್ಯಾರ್ಥಿಗಳನ್ನು ಶಾಲೆಗೆ ಕೊಂಡೊಯ್ಯುವಂತಹ ಸಂದರ್ಭದಲ್ಲಿ ಏನಾದರೂ ಅನಾಹುತವಾದರೆ ಇದರ ಜವಾಬ್ದಾರಿಯನ್ನು ವನ್ಯಜೀವಿ ಇಲಾಖೆಯೇ ಹೊರಬೇಕಾಗುತ್ತದೆ. ಇನ್ನು ದಾಂಡೇಲಿಯ ಸಾರಿಗೆ ಇಲಾಖೆಯವರು ಜನಸಾಮಾನ್ಯರು ವೈಟ್ ಬೋರ್ಡ್ ವಾಹನವನ್ನು ಶಾಲಾ ವಾಹನವನ್ನಾಗಿಸಿದಂತಹ ಸಂದರ್ಭದಲ್ಲಿ ನಿಲ್ಲಿಸಿ ದಂಡವನ್ನು ವಿಧಿಸುತ್ತಾರೆ. ಆದರೆ ವನ್ಯಜೀವಿ ಇಲಾಖೆಯ ಈ ಶಾಲಾ ವಾಹನವನ್ನು ತಡೆದು ನಿಲ್ಲಿಸಲು ದಾಂಡೇಲಿಯ ಸಾರಿಗೆ ಇಲಾಖೆಯ ಅಧಿಕಾರಿಗಳಿಗೆ ಧೈರ್ಯ ಸಾಲದಾಯಿತೇ ಎಂಬ ಪ್ರಶ್ನೆ ನಗರದಲ್ಲಿ ಚರ್ಚೆಯಲ್ಲಿದೆ. ಈ ದೇಶದ ಕಾನೂನು ಪ್ರತಿಯೊಬ್ಬ ವ್ಯಕ್ತಿಗೂ ಒಂದೇ ಆಗಿದೆ. ಸಾರ್ವಜನಿಕರಿಗೊಂದು, ಸರಕಾರಿ ಇಲಾಖೆಗಳಿಗೊಂದು ಕಾನೂನು ಇಲ್ಲ ಎನ್ನುವುದನ್ನು ಅರಿತು ಸಾರಿಗೆ ಇಲಾಖೆಯವರು ಕೂಡಲೇ ಈ ವಾಹನವನ್ನು ವಶಕ್ಕೆ ಪಡೆದು ದಂಡ ಆಕರಣೆ ಮಾಡಿ ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳಬೇಕೆಂಬ ಆಗ್ರಹ ಕೇಳಿ ಬರತೊಡಗಿದೆ. ಈ ವಾಹನದ ಕುರಿತಂತೆ ದಾಂಡೇಲಿಯ ಆಟೋ ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಬಾಬಾ ಸಾಬ್ ಜಮಾದಾರ್ ಅವರು, ವನ್ಯಜೀವಿ ಇಲಾಖೆಯವರು ಶಾಲಾ ವಾಹನವನ್ನು ಪ್ರಾರಂಭಿಸಿರುವುದರಿಂದ ನಮ್ಮಂತಹ ಆಟೋ ಚಾಲಕರಿಗೂ ತೊಂದರೆಯಾಗಿದೆ. ಸಾರಿಗೆ ನಿಯಮಾವಳಿಗಳನ್ನು ಉಲ್ಲಂಘಿಸುವುದು ಸರಿಯಲ್ಲ ಎಂದು ಇಂದು ಗುರುವಾರ ಮಧ್ಯಾಹ್ನ 12:30 ಗಂಟೆಗೆ ದಾಂಡೇಲಿ ನಗರದಲ್ಲಿ ಮಾಧ್ಯಮದ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಇದು ವೈಲ್ಡ್ ಲೈಫ್ ವಾಹನದಿಂದ ಮಕ್ಕಳನ್ನು ವೈಟ್ ಬೋರ್ಡ್ ಡಿಪಾರ್ಟ್ಮೆಂಟ್ ಅವರು ಹೋಗ್ತಾ ಇದ್ದಾರೆ ವೈಟ್ ಸ್ಕೂಲ್ ಮಕ್ಕಳು ತಗೊಂಡು. ಅದಕ್ಕೆ ನಮ್ಮ ಈ ರಿಕ್ಷಾ ದಂಧೆಗೆ ಬಹಳ ನಷ್ಟವಾಗಿದೆ. ಹಾಗಾಗಿ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಹೀಗೆ ಮಾಡಿದರೆ ಮುಂದೆ ನಾವು ಈ ನಮ್ಮದೇ ಗತಿ ಏನು? ಆದ ಕಾರಣ ನಾವು ಎಲ್ಲರೂ ನಿಮ್ಮ ಕಡೆ ಇದ್ರ ಮುಂದೆ ಆ್ಯಕ್ಷನ್ ತಗೊಂಡು ಈ ವೈಟ್ ಬೋರ್ಡು ಇದು ಇದ್ರದನ್ನು ಮಕ್ಕಳನ್ನು ಹೊಡೆದು ತಾವು ಸ್ವಲ್ಪ ನೀತಿ ಇದು ಮಾಡಿದರೆ ನಮ್ಮದು ಹೊಟ್ಟೆಪಾಡ ನಡೆಯಬಹುದಂತ ನಾನು ತಮ್ಮಲ್ಲಿ ಕಳಕಳಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.